Hey everyone, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಪೂರ್ವ. ಬನ್ನಿ ಇವತ್ತು ಸ್ಟ್ರಾಬೆರಿ ಸ್ಮೂತಿ ಮಾಡ್ತಾ ಮಾಡ್ತಾ ನಾನು ಇಂಟ್ರೊಡಕ್ಷನ್ ಕೊಟ್ಕೋತೀನಿ. ಸೊ ಇಲ್ಲಿ ನಾನು one box premium quality strawberries ತಗೊಂಡಿದ್ದೀನಿ. ಸ್ಟ್ರಾಬೆರಿ ಸೀಸನ್ ಆಗಿರೋದ್ರಿಂದ ಇವಾಗ ಎಲ್ಲ ಕಡೆ ಈಸಿಲಿ ಅವೈಲೇಬಲ್ ಇದೆ. ಆ್ಯಂಡ್ ಈ ಒನ್ ಬಾಕ್ಸ್ ಸ್ಟ್ರಾಬೆರಿನ ನಾನು ಫ್ರಿಡ್ಜಲ್ಲಿ ಒನ್ ಅವರ್ ಫ್ರೋಸ್ ಮಾಡಿದ್ದೀನಿ. ಫ್ರೋಸ್ ಏನಕ್ಕೆ ಮಾಡ್ತೀವಿ ಅಂದರೆ ಯಾವುದೇ ಶೇಕ್ಸ್ ಅಥವಾ ಸ್ಮೂದಿ ಮಾಡಬೇಕಾದ್ರೆ ತಿಕ್ಕಾಗಿ ಬರಲಿ ಸ್ಮೂದೀಸ್ ಅಂತ ನಾವು ಫ್ರೋಸ್ ಮಾಡ್ತೀವಿ. ಆ್ಯಂಡ್ ಆಲ್ಸೋ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ಫಸ್ಟ್ ಮೇಯ್ನ್ ಏನಂದ್ರೆ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು, ಯಾಕಂದ್ರೆ ಇದ್ರಲ್ಲಿ ಸಣ್ಣ ಸಣ್ಣ ಹುಳ ಇರುತ್ತೆ. ಸೊ ಒಂದು ಬೌಲಲ್ಲಿ ನೀವು ಸ್ಟ್ರಾಬೆರೀಸ್ ತಗೊಂಡು ಅದು ಮುಳುಗಷ್ಟು ನೀರು ಹಾಕೊಳ್ಳಿ. ಆ್ಯಂಡ್ ಆಲ್ಸೋ ನಿಮ್ಮ ಮನೇಲಿ ಯಾವುದೇ ಸೋಡಾ ಇರಲಿ, ಅಡುಗೆ ಸೋಡಾ ಅಥವಾ ಬೇಕಿಂಗ್ ಸೋಡಾ ಇದ್ರೆ ಅದನ್ನ ಅರ್ಧ ಚಮಚ ಅಡುಗೆ ಸೋಡಾ ಅಥವಾ ಬೇಸಿ ಬೇಕಿಂಗ್ ಸೋಡಾನ ಇದಕ್ಕೆ ಹಾಕೊಳ್ಳಿ. ಆ್ಯಂಡ್ ಆಲ್ಸೋ ಕೆಲವರು ಒನ್ ಟೇಬಲ್ ಸ್ಪೂನ್ ವಿನೆಗರ್ ಸಹ ಆ್ಯಡ್ ಮಾಡ್ತಾರೆ. ಸೊ ನಿಮಗೆ ಬೇಕಾದರೆ ಅದು ಸಹ ಆ್ಯಡ್ ಮಾಡ್ಬೋದು, ಅದು ಕ್ಲೀನಿಂಗ್ ಹೆಲ್ಪ್ ಆಗುತ್ತೆ. ಆ್ಯಂಡ್ ಆಲ್ಸೋ ಮ್ಯಾಂಡೇಟ್ರಿ ಆಗಿ ಒನ್ ಟೇಬಲ್ ಸ್ಪೂನ್ ಉಪ್ಪು ಹಾಕೊಳ್ಳಿ. ವಿನೆಗರ್ ಇಲ್ಲದೆ ಇದ್ರೂ ಅಟ್ಲೀಸ್ಟ್ ಸೋಡಾ ಆ್ಯಂಡ್ ಉಪ್ಪು ಕಂಪಲ್ಸರಿ ಹಾಕೊಳ್ಳಿ. ಇದು ಹಾಕ್ ಇದು ಹಾಕಿ ಒಂದು ಹತ್ತು ಒಂದು ಟೆನ್ ಮಿನಿಟ್ಸ್ ಇಲ್ಲ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಡಿ. ಸೊ that ಅದರಲ್ಲಿ ಯಾವುದೇ ಒಂದು ಹುಳ ಅಥವಾ ಡಸ್ಟ್ ಇದ್ರೆ ಅದು ಕ್ಲಿಯರ್ ಆಗುತ್ತೆ.
ಎಲ್ರಿಗೂ ಗೊತ್ತು ಸ್ಟ್ರಾಬೆರೀಸ್ ಲೋ ಕ್ಯಾಲರಿ ಫ್ರೂಟ್.
ಫ್ರೂಟ್ ಮತ್ತೆ ಸ್ಕಿನ್ ಹೆಲ್ತ್ ತುಂಬಾ ಒಳ್ಳೇದು ಅಂತ. ಸೊ ಸೀಸನ್ ಇದ್ದಾಗ ಸ್ಟ್ರಾಬೆರಿ ಕನ್ಸ್ಯೂಮ್ ಮಾಡೋದು ಮರಿಬೇಡಿ. ಸೊ ನೀವು ಇವಾಗ ಇಲ್ಲಿ ನೋಡ್ಬೋದು, ಒಂದು ಟೆನ್ ಮಿನಿಟ್ಸ್ ಆದ್ಮೇಲೆ ನಾವು ಅಲ್ಲಿ ಸ್ಟ್ರಾಬೆರೀಸ್ ಅಲ್ಲಿ ಏನ್ ಡಸ್ಟ್ ಎಲ್ಲ ಇರುತ್ತೆ ಅದೆಲ್ಲ ಈ ತರ ನೀರಲ್ಲಿ ನೀರೆಲ್ಲ ಈ ತರ ಆಚೆ ಬಂದಿರುತ್ತೆ. ಸೊ ನನ್ನ ಕುಕಿಂಗ್ ಜರ್ನಿ ಹೇಳ್ಬೇಕಂದ್ರೆ ನನಗೆ ಕುಕಿಂಗ್ ಅಂದ್ರೆ ಟೆಂತ್ ಸ್ಟ್ಯಾಂಡರ್ಡ್ ಇಂದ ತುಂಬಾ passion. I am very passionate about cooking. ನಾನು ಟೂ ಇಯರ್ಸ್ ಇಂದ ಯೂಟ್ಯೂಬ್ ಮಾಡಬೇಕು ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ನನ್ನ ಕಾಲೇಜ್ ವರ್ಕ್ಸ್ ಅದು ಇದು ಅಂತ ನನಗೆ ಟೈಮ್ ಸಿಗ್ತಿರ್ಲಿಲ್ಲ. ಬಟ್ ಈ ಸಲ ಹೇಗೋ ಫ್ರೀ ಟೈಮಲ್ಲಿ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿ ಮಾಡ್ತಿದ್ದೀನಿ. ನಮ್ಮ ಮನೇಲಿ ಎಲ್ಲರೂ ಸಖತ್ತಾಗಿ ಅಡುಗೆ ಮಾಡ್ತಾರೆ. ಸೊ ಮುಂದೆ ಬರೋ ದಿನಗಳಲ್ಲಿ ನಾನು ಎಲ್ಲ ಪ್ರತಿಯೊಂದು ರೆಸಿಪೀಸ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಆಲ್ಸೋ ನಮ್ಮ ಅಕ್ಕನ ಮನೆಗೆ ಹೋದಾಗ ನನ್ನ ಬ್ರದರ್ ಇನ್ ಲಾ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಎಷ್ಟೊಂದು ರೆಸಿಪೀಸ್ನ ತುಂಬ ಪ್ರೊಫೆಷ್ನಲ್ ಆಗಿ ಕುಕ್ ಮಾಡ್ತಾರೆ. ಸೊ ಅಲ್ಲಿ ಹೋದಾಗಲೂ ಸಹ ನಿಮಗೆ ಅವ್ರ ಶೈಲಿಯಾದ ರೆಸಿಪೀಸ್ನು ನಿಮಗೆ ಶೇರ್ ಮಾಡ್ತೀನಿ. ಆ್ಯಂಡ್ ಆಲ್ಸೋ ನಾವು ಸ್ವಲ್ಪ ತುಂಬ ಟ್ರಾವೆಲ್ ಮಾಡ್ತೀವಿ. ಯಾವುದಾದ್ರೂ ವೀಡಿಯೋಸ್ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಅಥವಾ ಮಾಹಿತಿ ಏನಾದರೂ ನಿಮ್ಗೆ ಯೂಸ್ ಆಗಂಥದ್ದಿದ್ರೆ ನಾನು ಅದನ್ನೂ ಸಹ ಶಾರ್ಟ್ಸ್ ಮುಖಾಂತರ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ನಾನಿಲ್ಲಿ ಬಾಳೆಹಣ್ಣು ತಗೊಂಡಿದ್ದೀನಿ. ಪಚ್ಚ ಬಾಳೆಹಣ್ಣು ಇದ್ರೆ ಇನ್ನೂ ಒಳ್ಳೇದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಸಹ ನಾನು ಫ್ರೀಸರಲ್ಲಿ ಫ್ರೋಸ್ ಮಾಡಿದ್ದೀನಿ. ಶೇಕ್ಸ್ ಅದೇ ಶೇಕ್ಸ್ ಅಥವಾ ಸ್ಮೂದೀಸ್ ತುಂಬ ತಿಕ್ಕಾಗಿ ಬರಲಿ ಅಂತ. ಪಚ್ಚ ಬಾಳೆಹಣ್ಣು ಇದ್ರೆ ಇನ್ನೂ ಚೆನ್ನಾಗಿರುತ್ತೆ. ಯೂಶಲಿ ಸ್ಮೂದೀಸ್ನಾಗೆಲ್ಲ ಓಟ್ಸ್ ಹಾಕೊಂಡು ವೆಯ್ಟ್ ಲಾಸ್ ಜರ್ನಿಗೆ ಯೂಸ್ ಮಾಡ್ಕೋತಾರೆ. ಬಟ್ ನಾನಿಲ್ಲಿ ಜಸ್ಟ್ ಒಂದು breakfast power pack breakfast drink ಅಥವಾ ಈವ್ನಿಂಗ್ ಡ್ರಿಂಕ್ ಥರ ನಾನಿಲ್ಲಿ ಸಿಂಪಲ್ ಆಗಿ ಮಾಡ್ತಿದ್ದೀನಿ. ವೆಯ್ಟ್ ಲಾಸ್ ಕಾನ್ಸೆಪ್ಟ್ ಇಟ್ಕೊಂಡು ಏನು ಮಾಡ್ತಿಲ್ಲ. ಫ್ಯೂಚರ್ ಡೇಸಲ್ಲಿ ಅದನ್ನು ಸಹ ನಿಮಗೆ ತೋರಿಸ್ತೀನಿ. ಇವಾಗ ನಾವು ಒಂದು ಜಾರಲ್ಲಿ ನಾವೇನೇನು ಕಟ್ ಮಾಡ್ಕೊಂಡಿರ್ತೀವಿ, ಸ್ಟ್ರಾಬೆರೀಸ್ ಮತ್ತೆ ಬನಾನಾನ ಹಾಕೊಂಡು ಹಾಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಮಿಲ್ಕ್ ಹಾಕೋಬೇಕಾಗತ್ತೆ. ಸೊ ಮಿಲ್ಕ್ ಹೇಗೆ ಅಂದರೆ ರಾ ಮಿಲ್ಕ್ ಸಹ ಯೂಸ್ ಮಾಡ್ಬೋದು ಅಥವಾ ಕಾಯಿಸಿ ಹಾರಿಸಿರೋ ಅಂತ ಹಾಲು ಕೂಡ ಯೂಸ್ ಮಾಡ್ಬೋದು. ಯೂಶಲಿ ನಂಗೆ ಟೈಮ್ ಇಲ್ಲದೆ ಇದ್ದಾಗೆಲ್ಲ ಯಾವುದೇ ಶೇಕ್ಸ್ಗಾಗಲಿ ಸ್ಮೂದೀಸ್ಗೆಲ್ಲ ರಾ ಮಿಲ್ಕೇ ಯೂಸ್ ಮಾಡ್ತೀನಿ. But if you have time, ನಿಮ್ಗೆ ಟೈಮ್ ಇದ್ದರೆ you can boil milk, ಅದನ್ನು ತಣ್ಣಗೆ ಮಾಡಿ ಆಮೇಲೆ ಯೂಸ್ ಮಾಡ್ಬೋದು. ನಾನಿಲ್ಲಿ one one and half glass of milk ಅಂದರೆ ಅದು ಮುಳುಗೋ ಅಷ್ಟು ಹಾಲು ಹಾಕ್ತಿದ್ದೀನಿ. ನೆಕ್ಸ್ಟ್ ಇದು ಸ್ವೀಟ್ನಿಂಗ್ ಪರ್ಪಸ್ಗೋಸ್ಕರ ಎರಡು ಸ್ಪೂನ್ ಸಕ್ಕರೆ ಯೂಸ್ ಮಾಡ್ತಿದ್ದೀನಿ. ಇದಿಲ್ಲ ಅಂದ್ರೆ ನೀವು ಹನಿಯಲ್ಲಿ ಇದು ಮಾಡ್ಕೋಬೋದು. ನಾನಿಲ್ಲಿ ಎರಡು ಸ್ಪೂನ್ ಸಕ್ಕರೆ ಆ್ಯಂಡ್ ಸ್ವಲ್ಪ ಹನಿ ಹಾಕೋತಿದ್ದೀನಿ. ಸ್ವೀಟ್ನಿಂಗ್ ಬೇಡ ಅಂದವ್ರು ಕೂಡ ಬೇಕಿದ್ರೆ ಇದನ್ನು ಸ್ಕಿಪ್ ಮಾಡಿ ಜಸ್ಟ್ ಹಾಗೆ ಬ್ಲೆಂಡ್ ಮಾಡ್ಕೊಂಡು ಕುಡಿಬೋದು. ನನಗೆ ಈ ಐಸ್ ಕ್ರೀಮ್ ಹಾಕೋದ್ರಿಂದ ನಂಗೆ ಟೇಸ್ಟ್ ತುಂಬ ಇಷ್ಟ ಆಗುತ್ತೆ. ಸೊ ನಾನು just one two two spoons ಅಷ್ಟು ವೆನಿಲಾ ಐಸ್ ಕ್ರೀಮ್ ಆ್ಯಡ್ ಮಾಡ್ತಿದ್ದೀನಿ. ಸೊ ಇದನ್ನ ಬ್ಲೆಂಡ್ ಮಾಡೋಣ. ಸೊ ನೀವು ಬರೀ ಸ್ಟ್ರಾಬೆರಿ ಹಾಕಿದ್ರೆ ಕಲರ್ ತುಂಬ ಡಾರ್ಕ್ ಪಿಂಕ್ ಆಗಿ ಬರುತ್ತೆ. ಯು ನೀವು ಬನಾನ ಯೂಸ್ ಮಾಡಿರೋದ್ರಿಂದ ಕಲರ್ ಸ್ವಲ್ಪ ಫೇಡ್ ಆಗಿ ಬರುತ್ತೆ. ಬರೀ ಸ್ಟ್ರಾಬೆರಿ ಹಾಕಿದ್ರೆ pink colour, dark pink colour ಆಗಿ ಬರುತ್ತೆ. ಸೊ ಇವಾಗ ನೋಡ್ಬೋದು, ನಾನು ತುಂಬ ನುಣ್ಣಗೆ ರುಬ್ಬಿಲ್ಲ, ಸ್ಟ್ರಾಬೆರಿ ಚಂಕ್ಸ್ ಸ್ವಲ್ಪ ಹಾಗೆ ಇಲ್ಲಿ ತಿನ್ಲಕ್ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಹಾಗೆ ಬಿಟ್ಟಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ಎಷ್ಟು ತಿಕ್ಕಾಗಿ ಬಂದಿದೆ ಅಂತ. ನೆಕ್ಸ್ಟ್ ಇದಕ್ಕೆ ಯೂಶಲಿ ಅದೇ ಸ್ಮೂದೀಸ್ಗೆಲ್ಲ ಮ್ಯೂಸ್ಲಿ ಯೂಸ್ ಮಾಡ್ತಾರಲ್ಲ, ಇದರಲ್ಲೆಲ್ಲ ಕ್ರಂಚ್ಗೋಸ್ಕರ ಸ್ವಲ್ಪ ಇದನ್ನು ಸ್ವಲ್ಪ ಟಾಪಿಂಗ್ಸ್ ಆಗಿ ಆ್ಯಡ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಫ್ಲೇವರ್ಸ್ ಬರುತ್ತೆ, ನಿಮ್ಗೆ ಯಾವ ಫ್ಲೇವರ್ ಬೇಕೋ ಅದನ್ನ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಆಲ್ಸೋ ಇದು mixed dry fruits and also dry seeds, sunflower seeds, pumpkin seeds and dried grapes, raspberries ಮತ್ತು ಆಲ್ಮಂಡ್ಸ್, ಡ್ರೈ ಫ್ರೂಟ್ಸ್ ಇದೆಲ್ಲ ಟಾಪಿಂಗ್ಸ್ ಹಾಕೋಬೋದು. ಆ್ಯಂಡ್ ಆಲ್ಸೋ ನಿಮಗೆ ಬೇಕಂದರೆ ಸ್ಟ್ರಾಬೆರೀಸ್ನ ಮತ್ತು ಬನಾನಾನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಅದು ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಸೊ ನೋಡಿ ಈ ಥರ ರೆಡಿ ಆಯಿತು ಸ್ಟ್ರಾಬೆರಿ ಸ್ಮೂತಿ. ತುಂಬ ಬೆನಿಫಿಟ್ಸ್ ಇದೆ ಸ್ಟ್ರಾಬೆರಿ, ವೈಟಮಿನ್ ಸಿ ಇದೆ, low calorie fruit. So please consume ಮಾಡೋದು ಮರಿಬೇಡಿ ಸೀಸನ್ ಇದ್ದಾಗ. ಸೊ ಇದಾಗಿತ್ತು ನನ್ನ introduction video. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಜಸ್ಟ್ ಫಸ್ಟ್ ವಿಡಿಯೋ ಅಷ್ಟೇ, ಮುಂದೆ ಬರೋ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಎಲ್ಲ ವಿಡಿಯೋಸು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಅಂತ. ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಹೀಗೆ ಇರಲಿ. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. And thank you so much for watching. Bye.